ನೀವು Chitraloka ದಲ್ಲಿ ವೀರೇಶ್ ಅವರು ಸುದೀರ್ಘವಾಗಿ ಮಾಡಿರ್ತಕ್ಕಂತಹ ಇಂಟರ್ವ್ಯೂಲಿ ನೋಡಬಹುದು. ದಯವಿಟ್ಟು ಯೂಟ್ಯೂಬ್ನಲ್ಲಿ Chitraloka ದಲ್ಲಿ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಶುಭವಾಗಲಿ. ಮಹಾಬಲ. ಮೊದಲನೇದಾಗಿ ನಿಮಗೆ ಹೇಳಬೇಕಾದ್ರೆ, ನಮ್ಮಪ್ಪನಿಗೆ ನಾನು ಮಹಾಬಲ ಅಂತ ಯಾಕೆ ಹೇಳ್ತಿದ್ದೆ ಅಂದರೆ, ಭಾಳ ಹಳಬರು ಒಬ್ಬರು ಸಂಗೀತ ವಿದ್ವಾನವರು ಟಿ ಆರ್ ಮಹಾಲಿಂಗಂ ಅಂತ ಒಬ್ಬರು ಇದ್ದರು. ಅವರು ಆ ಹೆಸರು ಅಂದರೆ ಮಹಾಬಲನಿಂದ ಅದು ಬಂದು ಮಹಾಲಿಂಗ, ಮಹಾಬಲ ಅಂತ ಅದರ ನೆನಪು ಬಂದು, ನಮ್ಮಪ್ಪನಿಗೆ ಯಾವುದಾರು ಒಂದು ನಿರ್ಧಾರ ತಗೋಬೇಕು ಅನ್ಸ್ಬಿಟ್ರೆ ಅದು ಅಚಲವಾಗಿರೋದು, ಏನೇ ಮಾಡಿದ್ರೂ ಬದಲಾಯಿಸ್ತಿರ್ಲಿಲ್ಲ. ನಾನು ಚಿತ್ರರಂಗಕ್ಕೆ ಬಂದು ಒಂದು ಮೂರು ನಾಲ್ಕು ವರ್ಷ ನನ್ನ ತಂದೆ ರಿಟೈರ್ ಆಗ್ತೀನಿ ಅಂತಂದರು. ಅಂದರೆ ಈಗಾಗಲೇ ನಾನು ಹೇಳ್ತಿರೋದು ಒಂದು ಆರು ಪ್ಲಸ್ ಮೂವತ್ತೊಂದು ಮೂವತ್ತೆರಡು ವರ್ಷದ ಹಿಂದಿನ ಮಾತು ನನ್ನ ತಂದೆಯವ್ರದ್ದು. ರಿಟೈರ್ ಆಗ್ತೀನಿ, ರಿಟೈರ್ ಏ ಹಾಗೆಲ್ಲ ಏನು ಮಾಡಬೇಡ ಸುಮ್ಮಗಿರು ಅಂತ ಹೇಳಿದ್ರೆ, ಇಲ್ಲ ಇಲ್ಲ ನಾನು ರಿಟೈರ್ ಆಗ್ತೀನಿ.
ಏನಕ್ಕೆ?
ಹ್ಞೂ ವ್ಯವಸ್ಥೆ ಎಲ್ಲ ಬದಲಾಗ್ತಿತ್ತು, ಪೀಳಿಗೆ ಪೀಳಿಗೆ ಬದಲಾಯಿತು. ಸೊ ಆವಾಗ ನಾನು ಎತ್ತಿ ಹೇಳಿದ್ರು ಕೇಳ್ತಿರ್ಲಿಲ್ಲ. ಯಾಕಂದರೆ ನಾನು ಈ ಪ್ರೆಸೆಂಟ್ ಪೀಳಿಗೆ ಅಂತ ನಾವು ಅನ್ಕೊಳ್ಳೋಣ, ಈಗಿನ ಜನ್ರೇಷನ್ನು ನಾವು ಒಳ ಹೋಗ್ತಿದ್ದೀವಿ, ಮೂರ್ನಾಲ್ಕು ವರ್ಷ ಆಗಿದೆ ಚಿತ್ರರಂಗಕ್ಕೆ ಬಂದು. ಚಿತ್ರರಂಗದಲ್ಲಿ ಆಗು ಹೋಗುಗಳ ಬಗ್ಗೆ ಕೆಲವು ವಿಷಯ ನಮಗೆ ಗೊತ್ತಿರುತ್ತೆ, ಅಂದರೆ ಅನುಭವಸ್ಥರಿಗೆ ಗೊತ್ತಿರೋದು ನಮಗೆ ಗೊತ್ತಿದೆ ಅಂತಲ್ಲ, ಈಗ ಏನೇನು ನಡೆಯುತ್ತೆ ಅದು ಗೊತ್ತಾಗತ್ತೆ. ಈ ಥರ ಎಲ್ಲ ಗೊತ್ತಿದ್ದಾಗ ನನ್ನ ಒಂದು ಸಣ್ಣ ಬುದ್ಧಿಗೆ, ಅಂದರೆ ಸಣ್ಣ ಬುದ್ಧಿ ಅಂದರೆ ನೀವು ತುಚ್ಛ ಅಂತ ಅನ್ಕೋಬೇಡಿ, ನಾನು ಸಣ್ಣವನು, ಅವರು ದೊಡ್ಡವರು ಯೋಚನೆ ಮಾಡೋದ್ರಲ್ಲಿ ಸಣ್ಣವನು ಅಂತ ನಾನು ಹೇಳ್ತಾ ಇರೋದು. ನೀನು ಆ ಥರ ನಿರ್ಧಾರ ತಗೋಬೇಡ, ಅಟ್ಲೀಸ್ಟ್ ನೀನು ಮಾಡದೇ ಹೋದ್ರೆ ಬೇಡ, ಅನೌನ್ಸ್ ಮಾಡಬೇಡ ಅಂತ ಎಷ್ಟು ಹೇಳಿದ್ರು ಕೇಳಲಿಲ್ಲ. ಇಲ್ಲ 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 ಅಂದ್ಬಿಟ್ಟು ಅನೌನ್ಸ್ ಮಾಡೇ ಮಾಡಿಬಿಟ್ರು. ಅದೇ ಥರ ಮನೇಲಿ ಯಾವುದಾದ್ರೂ ತಾನು ಬರಲ್ಲ ಅಂದರೆ ಅಥವಾ ತಾನು ಮಾ ತನಗೆ ಬೇಕು ಅಂದರೆ ಆಗಲೇಬೇಕು ಅಂತ ಹಠ, ಅದು ಆಗದೆ ಹೋದ್ರೆ ಬಿಡ್ತಾನೇ ಇರಲಿಲ್ಲ. ಒಬ್ಬರಿಗೆ ದುಡ್ಡು ಕೊಡಬೇಕು, ಕೊಡಲೇಬೇಕು, ಅಥವಾ ಅವರು ದುಡ್ಡು ಇಸ್ಕೋಬೇಕು, ಅದು ಇಪ್ಪತ್ತೈದೇ ಪೈಸೆ ಆಗಿರಲಿ ಕೊಡಲೇಬೇಕು ನಾವು. ಆ ಥರ ಭಾಳ ಕಟ್ಟುನಿಟ್ಟಿನ ಮನುಷ್ಯ, ಬಹಳ ಬೇರೆಯವ್ರಿಗೆ ಅದು ವಿಚಿತ್ರವಾಗಿ ಕಾಣುತ್ತೆ ಅಂಥ ಮನುಷ್ಯ. ಹಾಗಾಗಿ ನಮ್ಮಪ್ಪನ್ನ ನಾನು ಬಹಳ ಸದರವಾಗಿ ಪ್ರೀತಿಯಿಂದ ಆತ್ಮೀಯತೆಯಿಂದ ಚುಡಾಯಿಸ್ತಿದ್ದಿದ್ದು ಮಹಾಬಲ ಅಂತ. ಅಚಲವಾದ ನಿರ್ಧಾರ ಗೋಕರ್ಣದಲ್ಲಿ ನಾವು ಹೇಳ್ತೀವಿ, ರಾವಣ ಮಹಾನ್ ಶಕ್ತಿವಂತ, ಅವನು ಗಣಪತಿ ನೆಲಕ್ಕೆ ಇಟ್ಟ ಆತ್ಮಲಿಂಗನ ಎಷ್ಟೇ ಅಲ್ಲಾಡ್ಸಿದ್ರು ಅದು ಅಲ್ಲಾಡ್ಲಿಲ್ಲ. ಶಿವ ಅಚಲವಾಗಿ ಅಲ್ಲಿ ಸ್ಥಿರವಾಗಿ ಸ್ಥೂಲವಾಗಿ ಕೂತ ಅಂತ. ಹಾಗೆ ನನ್ನ ತಂದೆ ತಗೊಂಡ ನಿರ್ಧಾರಕ್ಕೆ ಎಲ್ಲ ಅವನು ಆ ಮಹಾಬಲನ ನನಗೆ ನೆನಪಿಸೋನು. ಹಾಗಾಗಿ ಮಹಾಬಲ ಅಂತ ಈ ಫೋಟೋನ ನಾನು ನನ್ನ ಕಾರ್ ಹಿಂದೆನೂ ಹಾಕ್ಕೊಂಡು ಕೆಳಗಡೆ ಮಹಾಬಲ ಅಂತಲೂ ಹಾಕ್ಕೊಂಡಿದ್ದೀನಿ. ನಾನು ಶೋರೂಮ್ಗೆ ಸರ್ವಿಸಿಗೆ ಬಿಟ್ಟರೆ ಸುಜುಕಿ ಶೋರೂಮ್ಗೆ ಓ ಮಹಾಬಲ ಕಾರ್ ಬಂತು ಅಂತಲೂ ಹೇಳ್ತಾರೆ. ಅದೇನು ದೊಡ್ಡದಲ್ಲ, ಆದರೆ ನಮ್ಮಪ್ಪ ನಿಜವಾಗ್ಲೂ ನನಗೆ ಮಹಾಬಲನೇ. ಮಹಾಬಲ ಅಂತಂದರೆ ಅತ್ಯಂತ ಶಕ್ತಿ ಉಳ್ಳವನು ಅಥವಾ ಒಂದು ದೃಢವಾದ ನಿರ್ಧಾರ ತಗೊಂಡಾಗ ಅದನ್ನು ಯಾರೂ ಅಲ್ಲಾಡಿಸೋಕ್ಕಾಗಲ್ಲ ಅನ್ನೋ ಒಂದು ಪದಕ್ಕೆ ನಾವು ಹೇಳ್ತಾ ಇದ್ದೀವಿ.
ಫಸ್ಟ್ ಅಪ್ಪನ ಮಹಾಬಲ ಅಂತ ಕರೆದಿದ್ದೆ ಯಾವಾಗ?
ಮಹಾಬಲ ಅಂತ ನಾನು ಫಾರ್ಮಸಿಲಿ ಓದ್ತಿದ್ದಾಗಲೇ, ಅಂದರೆ ನಾನು ಹೇಳ್ತಿರೋದು ಈಗ ಒಂದು ನಲವತ್ತ ಎಂಟು ವರ್ಷದ ಕೆಳಗೆ ನಾನು ನಾನು ನಮ್ಮಪ್ಪನ ಮಹಾಬಲ ಮಹಾಬಲ ಅಂತಿದ್ದೆ. ಆವಾಗ ನಾನು, ನನ್ನ ತಂದೆ, ನನ್ನ ತಾಯಿ ಮೂರೇ ಜನ ಈ ಮನೇಲಿದ್ದಿದ್ದು. ಏನಾರ ಒಂದೊಂದು ಸಲ ಹೇಳಬೇಕು ಅಂದರೆ ಓ ಮಹಾಬಲ ಅಂದ್ಬಿಡುವೆ. ಅದಕ್ಕೆ ಹೆಚ್ಚು ಮಾತಾಡ್ತಿರ್ಲಿಲ್ಲ. ಆ್ಯಕ್ಚುಲಾಗಿ ನಾನು ನಮ್ಮಪ್ಪ ಕ್ಲೋಸ್ ಆಗಿದ್ದೆ ನಾನು ಫಾರ್ಮಸಿ ಓದಿದ್ಮೇಲೆ. ಅಲ್ಲಿವರೆಗೂ ನಮ್ಮಪ್ಪನ ಹತ್ರ ನಾನು ಬೆರೆಯೋಕ್ಕೂ ಹೆದರ್ತಿದ್ದೆ. ಏನೋ ಒಂಥರ ಭಯ, ಸಾತ್ವಿಕವಾದ ಭಯ. ನಮ್ಮಪ್ಪನ ಮಾತಾಡ್ಸೋಕೆ ಭಯ, ಅಥವಾ ನಮ್ಮಪ್ಪನ ದುಡ್ಡು ಕೇಳೋಕ್ಕೆ ಭಯ. ನಮ್ಮಪ್ಪನ ನಾನು ಯಾವತ್ತೂ ದುಡ್ಡು ಕೇಳಲೇ ಇಲ್ಲ. ನಮ್ಮ ತಾಯಿ ಥರನೇ ಕೇಳಿ ಇಸ್ಕೊತಾ ಇದ್ದೆ. ಇಲ್ಲ ಬೇಕು ಅಂದರೆ ನಮ್ಮ ತಾಯಿ ಮೂಲಕ ಕೇಳಿಸ್ತಿದ್ದೆ. ಆಮೇಲೆ ಎಷ್ಟೋ ಸಲ ನಮ್ಮಪ್ಪನೂ ನಂಗೆ ಹೇಳಿದರು, ಯಾಕೆ ನೀನೇ ಕೇಳೋಕ್ಕಾಗ್ತಿರ್ಲಿಲ್ವಾ, ಇದು ನ್ಯಾಯಬದ್ಧವಾಗಿ ಕೇಳೋವಂಥ ತಾನೇ ಅಂತೆಲ್ಲ. ಹಾಗಾಗಿ ನನಗೆ ಒಂದು ಸ್ವಲ್ಪ ಒಂದು ಹತ್ತಿರ ಅಂದರೆ ಸದರ ಸಿಕ್ಕಿದ್ದು ನಾನು ಫಾರ್ಮಸಿ ಓದಿದಾಗ. ಆವಾಗಿಂದ ನಾನು ಹೆಚ್ಚು ಕಮ್ಮಿ ಮಹಾಬಲ ಅನ್ನೋಕ್ಕೆ ಶುರು ಮಾಡಿದೆ.
ಅವ್ರೇನು ರಿಯಾಕ್ಷನ್ ಮಹಾಬಲ ಅಂತ?
ಅವರು ಹೇ ಅನ್ನೋರು, ಅವ್ರಿಗೆ ಒಂಥರ ಸಂತೋಷ ಆದರೆ ಒಂಥರ ಒಳಗೆ ಒಳಗೇನೆ ನಗೋರು, ಒಂಥರ ಆ ಕಣ್ಣಲ್ಲಿ ಹುಬ್ಬಲ್ಲೇ ತೋರಿಸೋರು. ಕೋಪ ಬಂದರು ಅಷ್ಟೇ ಆ ಮುಖದಲ್ಲೇ ತೋರಿಸೋರು ಫಸ್ಟು, ಅಂದರೆ ವಾರ್ನಿಂಗು. ಆಮೇಲೆ ಹೇ ಅಂತಂದರೆ ಅದು ಕೋಪ ಜಾಸ್ತಿ. ಒಂದೆರಡು ಸಲ ಅದನ್ನು ದಾಟಿದ್ದಾರೆ, ಆ ಥರ ಕೋಪನೂ ಬರ್ತಿತ್ತು. ಬಟ್ ಯೂಶ್ವಲಾಗಿ ಯಾವ ಒಬ್ಬರನ್ನ ನೋಯಿಸ್ತಿರ್ಲಿಲ್ಲ, ಒಬ್ಬರಿಗೆ ದುಃಖ ಕೊಡ್ತಿರ್ಲಿಲ್ಲ. ಆ ಥರ ವ್ಯಕ್ತಿ ಸಾತ್ವಿಕವಾಗಿ ಬದುಕಬೇಕು, ನ್ಯಾಯವಾಗಿ ಬದುಕಬೇಕು, ಧರ್ಮವಾಗಿರಬೇಕು. ಯಾರನ್ನಾರು ಅಕಸ್ಮಾತ್ ಈಗ ಆಟೋ ರಿಕ್ಷಾದವರು, ಕುದುರೆ ಗಾಡಿಯವರು ಯಾರು ಅವ್ರು ಐವತ್ತು ರೂಪಾಯಿ ಒಪ್ಕೊಂಬಿಟ್ಟು ಆಮೇಲೆ ಅಷ್ಟೆಲ್ಲ ಓದೊಂದು ಏನೋ ಸುಳ್ಳು ಹೇಳಿಬಿಟ್ಟು ಸಾರ್ ಎಪ್ಪತ್ತು ಕೊಡಿ ಅರವತ್ತು ಕೊಡಿ ಅಂತ ಏನಾರಂದ್ರೆ, ನೋಡೋ ನನ್ನ ಧರ್ಮ ನಾನು ಮಾಡ್ತಾಯಿದ್ದೀನಿ, ನಿನ್ನ ಕರ್ಮ ನೀ ಅನುಭವಿಸು ಅಂತ ಹೇಳಿಬಿಟ್ಟು, ಅದು ಶಾಪ ಅಂತ ಅಲ್ಲ, ನಾನು ಧರ್ಮವಾಗಿ ನಡ್ಕೊಂಡಿದ್ದೀನಿ ಅಂದ್ಬಿಟ್ಟು ಅವ್ರು ಕೇಳಿದಷ್ಟು ದುಡ್ಡು ಕೊಟ್ಬಿಟ್ಟು ಇದಪ್ಪರ ಇನ್ನು ನಮ್ಮನೆ ಹತ್ತಿರ ಬರಬೇಡ ಅಂದ್ಬಿಟ್ಟು. ಯಾಕೆ ಅಂದರೆ ಆಡದ ಮಾತನ್ನು ಯಾರು ಮೀರ್ತಾರೆ ಅವರು ಭಗವಂತನಿಗೆ ಇಷ್ಟವಾಗಲ್ಲ. ಆಡದಂತೆ ನುಡಿದಂತೆ ನಡಿಬೇಕು. ಇದು ನನ್ನ ತಂದೆಯ ಒಂದು ತತ್ವಗಳಲ್ಲಿ ಅದು ಒಂದಾಗಿತ್ತು. ಅಂದರೆ ಅದು ಹಿರಿಯರಿಂದ ಬಂದಿದ್ದು. ನಾನು ಹೇಳ್ತಿರೋದು ನನ್ನ ತಂದೆನೇ ಸೃಷ್ಟಿ ಮಾಡ್ದ ಅಂತ ಹೇಳ್ತಿಲ್ಲ. ನುಡಿದಂತೆ ನಡೆಯುವವನು ದೇವರಿಗೆ ಪ್ರಿಯ. ಆಡ್ದಾಗ ನಡ್ಕೋಬೇಕು, ಒಬ್ಬರನ್ನ ನೋಯಿಸಬಾರ್ದು, ಒಬ್ಬರನ್ನ ಏನು ಕೇಡು ಬಯಸಬಾರ್ದು, ಒಬ್ಬರಿಗೆ ಕೇಡು ಬಯಸಬಾರ್ದು. ಈ ತತ್ವಗಳೇ ನಮ್ಮ ಅಪ್ಪ ಮಾಡ್ತಿದ್ದಂತಹ ಪೂಜೆ. ಹಾಗಾಗಿ ಅವರು ಜಾಸ್ತಿ ಇನ್ಯಾವ ಥರನೂ ಕೆಟ್ಟದಾಗಿ ಬೈತಿರ್ಲಿಲ್ಲ, ತುಂಬ ರೇಗ್ತಿರ್ಲಿಲ್ಲ. ಅದರ ಧ್ವನಿ ಒಂದೊಂದು ಸಲ ಏರ್ಸೋರ್ಗು, ಅದು ಬಿಟ್ಟರೆ ಇನ್ನೇನು
ಮಹಾಬಲ ಅಂತ ಕರಿತಿದ್ಯಾ ಯಾರ ಮನೆಯಲ್ಲಿ ನೀವು ಬಿಟ್ರೆ?
ಇನ್ಯಾರು ಇಲ್ಲ, ಇನ್ಯಾರು ನಮ್ಮ ಅಪ್ಪನ ಮಹಾಬಲ ಅಂತ ಕರಿತಿರ್ಲಿಲ್ಲ. ಯಾಕೆಂದರೆ ಅವರವರ ಅನಿಸಿಕೆ, ಅವರವ್ರ ಒಬ್ಬೊಬ್ಬ ಒಬ್ಬ ಮಹೇಶ್ವರ ಅನ್ಬೋದು, ಒಬ್ಬ ಶಿವ ಅಂತ ಅನ್ಬೋದು, ಇನ್ನೊಬ್ಬ ಸೋಮೇಶ್ವರ ಅನ್ಬೋದು ಅಂತಾರಲ್ಲ ಹಾಗೆ. ನಮ್ಮಪ್ಪನ ಆ್ಯಕ್ಚುಲಾಗಿ ನಮ್ಮ ದೊಡ್ಡಕ್ಕ ನಮ್ಮ ಅಣ್ಣ ಇಬ್ಬರೂ ಅಚ್ಯುತ ಅಂತ ಕರೆಯೋದು. ನಮ್ಮಪ್ಪನಿಗೆ ಎರಡು ಹೆಸರಿದೆ, ನನಗೂ ಹಾಗೆ ಆಯಿತು ಏನೋ ಗೊತ್ತಿಲ್ಲ. ನಮ್ಮಪ್ಪನಿಗೆ ಎರಡು ಹೆಸರಿದೆ ಅಂದರೆ ರೆಕಾರ್ಡ್ ಪ್ರಕಾರ, ಜನಗಳ ಪ್ರಕಾರ ಎಲ್ಲ ಏನು ಅಂತಂದರೆ ಅಶ್ವಥ್ ಅನ್ನೋ ಹೆಸರು. ಆದರೆ ನನ್ನ ತಂದೆನ ಆ್ಯಕ್ಚುಲಾಗಿ ತನ್ನ ಹಡೆದ ತಾಯಿ ಸಾಕಲಿಲ್ಲ. ಹಾಲು ಕುಡಿತಿದ್ದ ಮಗುನೇ ನನ್ನ ತಂದೆಯನ್ನು ಬಿಟ್ಬಿಟ್ಟು ಅವಳು ತೀರ್ಕೊಂಡ್ಳು. ಸಾಕು ತಾಯಿ ಪ್ರೈಮರಿ ಸ್ಕೂಲ್ ಟೀಚರ್ ಆಗಿದ್ಲು. ಅವಳು ಏ ಅಶ್ವಥ್ ಅನ್ನೋದು ಮರದ ಹೆಸರು, ಅದನ್ನೇನು ಕರೆಯೋದು, ಕೆ ಎಸ್ ನಲ್ಲಿ ಒಂದು ಉತ್ತಮ ನಾಮ ಅಚ್ಯುತ, ಹಾಗಾಗಿ ಅಚ್ಯುತ ಅಂತ ಕರಿಬೇಕು ಅಂದ್ಬಿಟ್ಟು ಅವರು ಇನ್ಸಿಸ್ಟ್ ಮಾಡ್ತಿದ್ರು. ಅವರೆಲ್ಲರೂ ನಮ್ಮ ಅಪ್ಪನ ಅಚ್ಯುತ ಅಂತ ಕರಿಬೇಕು ಅಂತ ಮಾಡ್ತಿದ್ರು ಅನ್ನೋದು ನಮಗೆ ಬಂದಿರತಕ್ಕಂತಹ ಇನ್ಫಾರ್ಮೇಷನ್. ಅದು ನಮ್ಮ ರಿಲೇಟಿವ್ಸಲ್ಲೆಲ್ಲ ಅಚ್ಯುತ ಅಚ್ಯುತ ಅಂತ ನಮ್ಮ ಅಪ್ಪನ ಕರೆಯೋರು. ಹಾಗಾಗಿ ಅದೇನೋ ಗೊತ್ತಿಲ್ಲಪ್ಪ, ನಮ್ಮ ಅಂದರೆ ನನ್ನ ತಂದೆಯ ಮೊದಲೇ ಮಗಳು, ನನ್ನ ತಂದೆಯ ಮೊದಲೇ ಮಗ ಇಬ್ಬರು ಅಚ್ಯುತ ಅಂತಲೇ ಕರಿತಿದ್ದಿದ್ದು. ನಾವು ಮಾತ್ರ ಅಪ್ಪ ಅಂತ ಕರಿತಿದ್ದು. ನಮ್ಮ ಮಹಾಬಲ ಅಂತ ಯಾವಾಗಲೂ ಹೇಳೋದು ನಮ್ಮಪ್ಪ ನಾನೊಬ್ಬನೇ.
ಮಹಾಬಲ ಅಂತ ಕರೆದಿದ್ದು ಇಲ್ಲ ಅಚ್ಯುತ ಅಂತ ಕರೆದಾಗ
ಹ್ಞೂ ಮಹಾಬಲ ಅಂತ ಕರೆದಿದ್ದಕ್ಕೆ ಅಜ್ಜಿ ಬಾಯಿ ಎಂದೂ ಕೋಪಿಸ್ಕೊಳ್ಳಿಲ್ಲ.
ಮಹಾಬಲ ಅಂತ ಕರೆಯುವಾಗ
ಇಲ್ಲ,
ನಿಮ್ಮಮ್ಮ ಯಾಕೆ
ಯಾರು ಇಲ್ಲ, ಯಾರು ಇಲ್ಲ, ಯಾರು ಇಲ್ಲ. ನಾನು ಯಾಕೆಂದ್ರೆ ಅಲ್ಲಿ ನೋಡ್ರಿ, ಯಾವ ಪೊಳ್ಳು ಇಲ್ಲ, ಯಾವ ಕಪಟನೂ ಇಲ್ಲ.
ಅಥವಾ ಯಾವುದೋ ಕೆಟ್ಟದ್ದು ಒಂದು ಅರ್ಥವೂ ಇಲ್ಲ. ನಮ್ಮಪ್ಪನ ನಾನು ಒಂದು ಸಾತ್ವಿಕವಾದ ಒಂದು ಶಕ್ತಿ ಈ ರೀತಿ ನಿನ್ನಲ್ಲಿದೆ ಅನ್ನೋದನ್ನು ಹೇಳೋದಕ್ಕೆ ಇನ್ನೊಂದು ಒಂದು ಪಾತ್ರ ಅಂತಲೇ ನಾವು ತಿಳ್ಕೊಳ್ಳೋಣ. ಯಾಕಂದರೆ ನಾವು ದೇವರು ನೋಡಿಲ್ಲ, ಅದನ್ನು ಒಂದು ಆ ಆ ಪಾತ್ರಕ್ಕೆ ಆ ಹೋಲಿಸ್ಬಿಟ್ಟು ನಾನು ಕರೆದಿರೋದು. ಹಾಗಾಗಿ ನಮ್ಮಪ್ಪನ ನಾನು ನನಗೆ ಗೊತ್ತಿಲ್ಲದೆ ದೇವರು ಅಂತ ಕರೀತಿದ್ದೆ ಅಷ್ಟೇ.
ಮೊಮ್ಮಗ ಕರೆಯೋದು
ಅಮ್ಮ ಅವರೆಲ್ಲ ಹೆಸರಿಡಿದು ಕರೆ ಆ
ಅಲ್ಲ, ಮೊಮ್ಮ ನಿಮ್ಮ ಮಗ ಕರಿತಾ ಇದ್ದು
ತಾತ ತಾತ ಅಂತ ಕರಿತಿದ್ದ. ಆಮೇಲೆ ನನ್ನ ಹೆಂಡತಿ ಅಪ್ಪ ಅಂತ ಕರಿತಿದ್ಲು. ಯಾಕಂದರೆ ನಾನು ನನ್ನ ಹೆಂಡತಿನೇ ಅವಳು ಹೇಳೋ ವಿಷಯದಲ್ಲಿ ಅವಳೇ ಹೇಳ್ತಾಳೆ.
ಅಲ್ಲ, ಅದು ನಾನು ಮಾತಾಡ್ತೀನಿ.
ಸೊ ಅವಳು ಅವಳಿಗೆ ಅವಳ ದೃಷ್ಟಿಲಿ ಅಪ್ಪರಾಗಿದ್ದು, ನನ್ನ ಮಗನ ದೃಷ್ಟಿಲಿ ತಾತ ಆಗಿದ್ದು. ನಮ್ಮ ಚಿಕ್ಕಕ್ಕನೂ ಅಪ್ಪ ಅಂತಲೇ ಕರೆಯೋದು, ಅದು ಕರಿತಿದ್ದಿದ್ದು ರಾದರ್ ನಾವೆಲ್ಲ ಅಪ್ಪ ಅಂತಲೇ ಕರಿತಿದ್ವಿ. ಎಕ್ಸೆಪ್ಟ್ ನಮ್ಮಮ್ಮ ಒಂಥರ ಈ ಹಳೆ ಕಾಲದವ್ರಲ್ವ, ಏನು ಇದು ರೀ ಕೇಳಿಸ್ಕೊಂಡ್ರ ಅದು ಯಾರೋ ಮಾತಾಡಿಸ್ದಂಗೆ ಮಾತಾಡಿಸ್ತಿದ್ದೆಲ್ಲ ಗಂಡ ಹೆಂಡತಿ ಆ ಥರ ನಮ್ಮಮ್ಮ ಮಾತಾಡ್ತಿದ್ರು. ನಮ್ಮಪ್ಪನ ನಾನು ಮಹಾಬಲ ಅಂತಿದ್ದೆ. ನಮ್ಮ ಇಬ್ಬ ಇಬ್ಬರು ದೊಡ್ಡವರು ಹಿರಿಯರ ಪೈಕಿ ಅಣ್ಣ ಮತ್ತು ಅಕ್ಕ ಅಚ್ಯುತ ಅಂತ ಕರಿತಿದ್ರು. ನಮ್ಮ ಚಿಕ್ಕಕ್ಕ ಅಪ್ಪ ಅಂತಲೇ ಕರೀತಿದ್ರು.